ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಚಿಂತೆ ಮಾಡಬೇಡ, ನಾಳೆ ಅದ್ಭುತವಾದ ದಿನಗಳು. ಹಾಗೆಯೇ ನಾಳೆ ದಿನ ಲೇವಾದೇವಿ ಮಾಡೋದನ್ನು ನಾಳೆ ಒಂದು ದಿನ ಮುಂದಕ್ಕೆ ಹಾಕು. ಯಾರಾದರೂ ಸಾಲ ಕೇಳಿದರೆ ಆಯಿತು ಕೊಡ್ತೇನೆ, ನಾಳೆ ಒಂದು ದಿನ ಬೇಡ ಅಂತ ಹೇಳು ಕಂದ. ಎಲ್ಲ ಒಳ್ಳೆಯದೇ ಇದೆ, ಶುಭವೇ ಇದೆ. ಹಾಗೆಯೇ ವ್ಯಾಪಾರ ವಹಿವಾಟದಲ್ಲಿ ತುಂಬ ಮುಂದುವರೆದ ಕ್ಷಣಗಳು ನಿನಗಾಗಿ ಕಾದಿದೆ. ಬರಬೇಕಾದ ದುಡ್ಡು ಯಾವುದೋ ಒಂದು ಮೂಲೆಯಿಂದ ಖಂಡಿತವಾಗ್ಲೂ ನಾಳೆ ದುಡ್ಡು ಬಂದೇ ಬರುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ, ನಾನಿದ್ದೇನೆ ಅಲ್ಲ, ಸಮಾಧಾನದಿಂದ ಇರು. ಹಾಗೆಯೇ ಮನೆಗೆ ಬಂದಂಥ ಅತಿಥಿಗಳಿಂದ ನಿನಗೆ ಕಿರಿಕಿರಿ ಆಗಬಹುದು, ಆದರೆ ಅದರಿಂದ ಒಳ್ಳೆಯದೇ ಆಗ್ತಾಯಿದೆ. ಜೊತೆಗೆ ನಾಳೆ ನಿನ್ನ ಪ್ರೀತಿ ಮಾಡೋರು ಯಾರೋ ಅವರಿಂದ ಸ್ವಲ್ಪ ಕಿರಿಕಿರಿ ಅಂತ ಅನಿಸಿದ್ರೂ ಯೋಚನೆ ಮಾಡಬೇಡ. ಯಾಕೆಂದರೆ ಅವರು ನಮ್ಮವರೇ ಅಲ್ವಾ, ಹಾಗಾಗಿ ಅವರಿಷ್ಟದ ಪ್ರಕಾರವೇ ನಡೆದುಕೋ. ಒಂದು ಮಾತು ಹೇಳ್ತೇನೆ ಕಂದ, ಕುಟುಂಬದಲ್ಲಿ ಯಾವಾಗ ಜಗಳ ಪ್ರಾರಂಭವಾಗುತ್ತದೆ? ನಮ್ಮ ಎದುರುಗಡೆ ಇರುವಂಥ ವ್ಯಕ್ತಿಗಳ ಮಾತು ನಾವು ಕೇಳದೇ ಇದ್ದಾಗ ಅಥವಾ ನಮ್ಮ ಮಾತು ಅವರು ಕೇಳದೇ ಇದ್ದಾಗ ಅಲ್ಲಿ ವಾಗ್ವಾದ ಆಗಿ ಒಂದಕ್ಕೊಂದು ಮಾತು ಬೆಳೆದು ಜಗಳ ಪ್ರಾರಂಭವಾಗುತ್ತದೆ. ಅದರ ಬದಲು ಅವರು ಹೇಳಿದ್ದನ್ನು ಆ ಕ್ಷಣದಲ್ಲಿ ಸ್ವೀಕಾರ ಮಾಡು, ಖಂಡಿತ ಮಾಡು. ಯಾಕೆಂದರೆ ಮತ್ತೆ ಒಂದು ಕ್ಷಣದಲ್ಲಿ ನಿಂತು ಯೋಚನೆ ಮಾಡು, ಸರಿನೋ ತಪ್ಪು. ಅದು ಸರಿ ಅಲ್ಲದೆ ಇದ್ದರೆ ಅವರಿಗೆ ತಿಳಿಸಿ ಹೇಳುವಂಥ ಪ್ರಯತ್ನ, ಆದರೆ ಅದೇ ಕ್ಷಣ ಅಲ್ಲ, ಸ್ವಲ್ಪ ಸಮಯ ಕೊಟ್ಟು ನೋಡು, ಆಯ್ತಲ್ಲ? ಹಾಗಾದಾಗ ಅಲ್ಲಿ ಜಗಳ ಬರೋದಿಲ್ಲ. ಪ್ರಯತ್ನ ಮಾಡಿ ನೋಡು, ಒಂದು ಸಲ ಮಾಡಿ ನೋಡು, ಅದಾದ ಮೇಲೆ ನೀನೇ ಹೇಳುವಂತೆ, ಸರಿನಾ? ಇಷ್ಟೊಂದು ಯೋಚನೆ ಮಾಡಿ ತಲೆನೋವು ಅಂತ ಮಲಗಿದರೆ ಮುಂಬರುವ ಕೆಲಸಗಳು ಯಾರು ಮಾಡುತ್ತಾರೆ? ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಯೋಚನೆ ಮಾಡಬೇಡ, ಬಿಟ್ಟು ಬಿಡು ಯೋಚನೆ ಅನ್ನೋದನ್ನು, ಸರಿನಾ? ಇನ್ನು ಚಿಂತೆ ಮಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ ಕಂದ, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಹಾಗೆ ಮಾಡೋದ್ರಿಂದ ನಿನ್ನ ಆರೋಗ್ಯ ಹಾಳಾಗುತ್ತದೆ. ಹಾಂ, ಈಗ ಬೆಳಗ್ಗೆ ಬೇಗ ಏಳೋದನ್ನು ಪ್ರಾರಂಭ ಮಾಡಿದೀಯಾ? ಮೊದಲು ಎದ್ದ ತಕ್ಷಣವೇ ನಿನ್ನ ಮೊದಲ ಕೆಲಸ ಮುಗಿಸಿಕೊಂಡು ನನ್ನ ಹತ್ರನೇ ಬರ್ತಾ ಇದ್ದೀಯ. ಬಾ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಹತ್ತು ನಿಮಿಷ ನಿನಗೋಸ್ಕರ ಸಮಯವನ್ನು ಮೀಸಲಿಡು. ಎಲ್ಲ ಒಳ್ಳೆಯದಾಗ್ತಾ ಇದೆ, ಶುಭವೇ ಆಗ್ತಾಯಿದೆ. ಶುಭ ಬಂದಾಗ ಎಲ್ಲವೂ ಅನುಕೂಲತೆಗಳನ್ನೇ ಬರ್ತಾ ಇದೆ. ಮಾಡುವಂಥ ಕೆಲಸದಲ್ಲಿ ಅತ್ಯುತ್ತಮವಾದ ಲಾಭನೇ ಗಳಿಸ್ತಾ ಇದ್ದೀಯ. ಚಿಂತೆ ಮಾಡಬೇಡ, ಒಂದೊಂದಾಗಿ ಮೆಟ್ಟಲನ್ನು ಮೇಲೇರು ಕಂದ. ಒಮ್ಮಿಕ್ಲೇ ಮೇಲೇರೋದಲ್ಲ, ಒಂದೊಂದು ಒಂದೊಂದು ಹೆಜ್ಜೆ ನೀಡುತ್ತಾ ಬಾ. ಇವತ್ತು ನೂರು ರೂಪಾಯಿ, ನಾಳೆ ಸಾವಿರ, ನಾಳೆ ಲಕ್ಷ, ಹಾಗೆ ಮೇಲೇಳಬೇಕೇ ಹೊರತು ಒಂದೇ ಸಲಿಗೆ ಅಲ್ಲ. ಯಾಕೆಂದರೆ ಅದು ಅಹಂಕಾರಕ್ಕೆ ಮೂಲವಾಗುತ್ತದೆ.
ಯೋಚನೆ ಮಾಡಬೇಡ. ಇಂದು ಮತ್ತು ನಾಳೆ ಅದ್ಭುತವಾದ ಸಮಯ ನಿನಗೋಸ್ಕರ ಕಾದಿದೆ. ಸಾಯಂಕಾಲ ನನಗೆ ಏನಾದರೂ ಸಿಹಿ ಕೊಡ್ತೀಯಲ್ವಾ? ಯಾಕಂದರೆ ನೀನು ಸಂತೋಷದಿಂದ ಇದ್ದೀಯ. ನಾಳೆನೂ ತುಂಬ ಸಂತೋಷದಿಂದ ಇರುವಂಥ ಸಮಯ ನೋಡುತ್ತಾ ಇರು. ನಿನಗೆ ಪ್ರೀತಿ, ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿಗಳಿಂದ ಸಂತೋಷದ ವಾರ್ತೆ ಬರ್ತಾ ಇದೆ. ನೆಮ್ಮದಿಯಿಂದ ಖುಷಿಯಿಂದ ನಿದ್ದೆ ಮಾಡಿ. ನಾನು ನಿನ್ನ ಜೊತೆಗಿದ್ದೇನೆ.